ಬನ್ನಿ ಅಂತ ಚರ್ಚೆಗೆ ಸವಾಲ್ ಹಾಕಿದ್ರಿ, ಅವ್ರು ಮಾತ್ರ ಯಾವ್ದು ಕೊಟ್ಕೊಟ್ಟಿಲ್ವಲ್ಲ ಸರ್?
ಮೊಬೈಲ್ ಹಿಂದೆ ತಗೊಳ್ಳಿ. ಯಾಕೆ ಸರ್ ಬರ್ತಾ ಇಲ್ಲ? ನಿಮ್ ಸವಾಲ್ ಸ್ವೀಕರಿಸ್ತಾ ಇಲ್ಲ ಯಾಕ ಕುಮಾರಸ್ವಾಮಿ ಅವರು?
ಆಯ್ತು ಬಿಡಿ. ನನಗೆ ಪರ್ಸ್ನಲಿ ನಾನು ಅವ್ರಿಗೆ ಬಹಳ ಗೌರವ ಕೊಡ್ತಿದ್ದೆ, ಈಗೂ ಕೊಡ್ತೀನಿ, ಮುಂದೆನೂ ಕೊಡ್ತೀನಿ. ಬಟ್ ಪದೇ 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 ವೈಯಕ್ತಿಕವಾಗಿ ಬಂಡೆ ಕಲ್ಲು ಹೊಡೆದ್ಬಿಟ್ಟ, ಶಾರು ಚೂ ಚೂರಿ ಹಾಕ್ಬಿಟ್ಟ, ವಿಷ ಕೊಟ್ಬಿಟ್ಟ, ಸಿ ಇವೆಲ್ಲ ಹಿರಿಯರಿಗೆ ಗೌರವ ಕೊಡೋದು, ಗೌರವನ ಸ್ವೀಕಾರ ಮಾಡಬೇಕು, ಸ್ವೀಕಾರ ಮಾಡಿ. ಪಾಲಿಟಿಕ್ಸ್ ಅಲ್ಲಿ ಯಾವುದು ಶಾಶ್ವತ ಇಲ್ಲ. ಬೇಕಾದ್ರೆ ನೀವು ಬರ್ಕೊಳ್ಳಿ, after this parliament election where his party will stand ಅದನ್ನು ಆಮೇಲೆ. ನಮ್ಮಂಥವ್ರನ್ನ ಕಳ್ಕೊಳ್ಳೋದಿದೆಯಲ್ಲ, ನನ್ ಕಳ್ಕೊಂಡಂಗಲ್ಲ, ನನ್ನ ಸಮುದಾಯ ಕಳ್ಕೊಂಡಂಗ. ನಾನು ಸಮುದಾಯಕ್ಕೋಸ್ಕರ ನಾನು ಗೌರವ ಕೊಟ್ಟು ಅವ್ರು ಏನಂದ್ರು ತರ್ಕೊಳ್ಳಿ. But there is limitation for everything. Personal attack, ಮತ್ತೊಂದು ಅಟ್ಯಾಕು, ಏನೇನೋ ಯಾವುದೋ ಹೆಣ್ಮಕ್ಳು ಕೈಲಿ ಜಮೀನು ಬರ್ಸ್ಕೊಬಿಟ್ಟಿದ್ರು. ಯಾರು ಹೆಣ್ಮಕ್ಳು ಬಂಡೆ ಹೊಡೆದು ನನ್ನ ಬಂಡೆ ಅದು, ನನ್ನ ಕಲ್ಲು, ನನ್ನ ಆಸ್ತಿ, ನನ್ನ ಜಮೀನು ಬಂಡೆ ನಾನು ಹೊಡೆದು ನಾನು ಬದುಕೊಂಡಿದ್ದೆ. ಯಾವುದೋ ಒಂದು ಕಾರಣಕ್ಕೆ ನಾನು ಮಾಡ್ತಿದ್ದೆ. ಈಗ ನಿಲ್ಸಿದ್ದು ನನ್ನ ಮಕ್ಕಳು ಕಾರ್ಯಕ್ರಮ ಆಗ್ಬೋದು ಅಂತ ಬಿಟ್ಟೆ. ಅವೆಲ್ಲ ಬೇಡ. ಆಯ್ತು, ಅವ್ರ ಕೈಲಿ ಸವಾಲ್ ಸ್ವೀಕಾರ ಮಾಡಕ್ಕೆ ಬಿಟ್ಬಿಡೋಣ. ಅಸೆಂಬ್ಲಿ ಬಂದ್ಮೇಲೆ ನೆಕ್ಸ್ಟ್ ಎಲೆಕ್ಷನ್ ಆದ್ಮೇಲೆ ಮಾತಾಡೋಣ.
N G O N G O ಕೊಡೋಕ್ಕೋಸ್ಕರ ಅಪಾರ್ಟ್ಮೆಂಟ್ಗಳಿಗೆ ಬೆದರಿಕೆ ಹಾಕಿದ್ರಿ ಮತ್ತೆ
N C
N N O C
N O
N O C
ಕೊಡೋದಕ್ಕೋಸ್ಕರ
C ಕೊಡಕ್ಕೆ ಸರ್.
ಕೊಡಕ್ಕೆ.
ನನ್ನ ತಮ್ಮಂಗ್ ಓಟ್ ಹಾಕ್ಲಿಲ್ಲ ಅಂದ್ರೆ ಕುಡಿಯೋಕ್ ನೀರ್ ಸರಬರಾಜು ಮಾಡಲ್ಲ ಅಂತ ಎಲ್ಲ ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಂತ
ನೋಡಪ್ಪ, ನೋಡ್ರಿ, ನಾವು ಬೆಂಗಳೂರು ನಗರದ ಎಲ್ಲಾ ಜನರಿಗೂ ನಾವು ಇವತ್ತು ಕುಡಿಯೋ ನೀರನ್ನ ಇಂಥ ಕಷ್ಟ ಕಾಲದಲ್ಲೂ ನಿಭಾಯಿಸ್ತಾ ಇದೀವಿ. ಅವ್ರು ಏನಾದ್ರು ಮಾತಾಡಕ್ ಬೇಕಲ್ಲ, ಡಿಬೇಟ್ ಮಾಡ್ಬೇಕಲ್ಲ, ಅವ್ರ ಮಾತುಗಳನ್ನ, ಆ ಮುತ್ತು ರತ್ನಗಳನ್ನ ಡಿಬೇಟ್ ಮಾಡಕ್ಕೆ ಈಗ ನೋಡಿ ಬಿಜೆಪಿ ಅವರು ಎಲ್ಲ ಟಿವಿ ಚಾನೆಲ್ಗಳಿಗೆಲ್ಲ ಹೋಗ್ತಾವ್ರೆ, ಏನೇನೋ ಮಾತಾಡ್ತಾ ಇದ್ದಾರೆ, ಏನೇನೋ ಆಂಗಲ್ ಅಲ್ಲಿ ಮಾತಾಡ್ತಾ ಇದ್ದಾರೆ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ ಇಲ್ಲಿಗೆ ಬಿಡಿ ಅಂತ. ನಾನು ಯಾರ್ರಿ? ಸಿ ನಡ್ದವ್ನು ಎಡಿತಾನೆ, ಯಾರು ಮಾತಾಡು ಅಂತ ಹೇಳೋರು ಯಾರು? ಮಾತಾಡು ಅಂತ ಹೇಳೋರು ಯಾರು? ಒಂದ್ಸತಿ ಮಾತಾಡಿದ್ಮೇಲೆ ಹೋಯ್ತು ಕೇಸು, ತಿರ್ಗಾ ಅವೆಲ್ಲ ಮಾಡಕ್ಕಾಗಲ್ಲ ಬಿಡಿ. Let me close it. ನನಗೆ ಮಿಕ್ಕಿದ್ದು ಬಟ್ ಏನಿದೆಯಲ್ಲ, ಜನಕ್ಕಾಗಿರೋದು, ಮಾನಸಿಕವಾಗಿ ಆಗಿರೋದು ಇದೆಯಲ್ಲ, ಅದನ್ನ ಯಾರು ತೆಗೆದಾಕಕ್ಕಾಗಲ್ಲ.
ಅಲ್ಲ ಸರ್, ಸ್ವಲ್ಪ provoke ಮಾಡ್ತಾ ಇದಾರ ಅಂತ ಸರ್ ಬೆಂಗಳೂರು ಗ್ರಾಮಾಂತರದಲ್ಲಿ
Sir, J D S
ಇರ್ಲಿ ಅವೆಲ್ಲ.
ತಮ್ಮನ್ನ ಈ ತರ ಹೇಳಿಕೆಗಳಿಂದ.
ಸಿ ನಾನ್ ಬೆಂಗಳೂರು ಗ್ರಾಮಾಂತರಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದು ರಾಜ್ಯದ ವಿಚಾರ, ಇದು ಹೆಣ್ಮಕ್ಳ ವಿಚಾರ, ಹೆಣ್ಮಕ್ಳ ಸ್ವಾಭಿಮಾನದ ವಿಚಾರ ಬಿಡಿ. ಈ ಫಸ್ಟ್ ಬಿಜೆಪಿ ನಮ್ಗೆ ಮೇನ್ ಇರೋದು, ನಮ್ಗೆ ಬಿಜೆಪಿ. ಬಿಜೆಪಿ ತನ್ನ ಅಸ್ತಿತ್ವವನ್ನ ಪ್ರತಿದಿನ ಕಳ್ಕೊಳ್ತಾ ಇದೆ. ನಾನು ಕುಮಾರಸ್ವಾಮಿ ಹೇಳಿಕೆ ಕೊಟ್ಟರು, ಬೇರೆಯವರು ಯಾಕೆ ಉತ್ತರ ಕೊಡ್ತಾ ಇಲ್ಲ ಬಿಜೆಪಿ ಅವರು? ಯಾಕೆ ಯಡಿಯೂರಪ್ಪನವ್ರು ಕೊಡ್ತಾ ಇಲ್ಲ? ಯಾಕೆ ಅಶೋಕ್ ಕೊಡ್ತಾ ಇಲ್ಲ? ಯಾಕೆ ಬೇರೆಯವರೆಲ್ಲ ಕೊಡ್ತಾ ಇಲ್ಲ? ಎಲ್ಲದಕ್ಕೂ ಮಾತಾಡ್ತಾರಲ್ಲ ಅದಕ್ಕೆ. ಅವ್ರು ಏನ್ ಮಾತಾಡಿದ್ರು, ಅವ್ರು ಒಬ್ರು ಒಬ್ರು ಬೈರ್ ಮಾತಾಡಿದ್ರು ಎಲ್ಲ ಮುಗಿದೋಯ್ತಾ?
They should answer first.
ನಿನ್ನೆ ನಿನ್ನೆ ಆರ್ ಅಶೋಕನ್ ಸವಾಲ್ ಹಾಕಿದ್ದಾರೆ, dk shivakumar
Ashok ಹೇಳ್ತಾರೆ ಸರ್, ಡಿ ಸರ್.
ಕೇಳಕ್ಕೆ ಬಿಡಲ್ಲಪ್ಪ.
ಯಾವ ದೊಡ್ಡ ಒಕ್ಕಲಿಗ ನಾಯಕ, ಆರನೇ ಸ್ಥಾನಕ್ಕೆ ಹೋಗಿದೆ ಆ, ಜಾತಿ ಗಣತಿಯಲ್ಲಿ, ಅದ್ರ ಬಗ್ಗೆ ಧ್ವನಿನೇ ಎತ್ತಿಲ್ಲ ಅಂತ ಹೇಳಿ.
ಹಾ.
ನಾನ್ ನಾಯಕರೇ ಅಲ್ಲ. ನಾನ್ ನಾಯಕ ಅಂತ ಹೇಳ್ತಾರೆ. ನಾನ್ ನಾಯಕ ಅಂತ ಹೇಳಿದ್ರ ನಾನೇ ನಾಯಕ ಅಲ್ಲ. ಅವ್ರು ನಾಯಕರು, ವಿರೋಧ ಪಕ್ಷದ ನಾಯಕರು, ದೊಡ್ಡ ನಾಯಕರು. ನಾನು ಸಾಮಾನ್ಯ ಒಬ್ಬ ಪ್ರತಿನಿಧಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.